Hello friends, welcome back to my YouTube channel. ಇದು ಗಣೇಶ ಹಬ್ಬದ ನಮ್ಮೂರಲ್ಲಿ ಕೆಲವೊಂದು ಗೇಮ್ಸನ್ನೆಲ್ಲ ಆಡಿಸ್ತಾ ಇದ್ರು. ಅದ್ರದ್ದು ಸೆಕೆಂಡ್ ಪಾರ್ಟ್ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ ಇವತ್ತಿನ ವ್ಲಾಗಲ್ಲಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ ರಂಗೋಲಿ ಸ್ಪರ್ಧೆ ಅಂತಲೇ ಹೇಳ್ಬೋದು. ಇವತ್ತು ರಂಗೋಲಿ ಸ್ಪರ್ಧೆದ್ದು ಸಪ್ರೇಟ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಉಳಿದಿದ್ದ ಗೇಮ್ಸ್ ಎಲ್ಲ ಏನೇನಿದೆ ಅದನ್ನೆಲ್ಲ ನಿಮಗೆ ನಾನು ನಿಮ್ಮ ನೆಕ್ಸ್ಟ್ ವ್ಲಾಗ್ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ರಂಗೋಲಿ ಸ್ಪರ್ಧೆ ಅಂದಿದ ತಕ್ಷಣವೇ ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾಕೆಂದರೆ ಮಡಿಕೆ ಹೊಡಿ ಆಟದಲ್ಲಿ ಯಾವುದು ನಾನು ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ರಂಗೋಲಿ ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಯಾವ ರಂಗೋಲಿ ಬಿಡಬೇಕು ಅನ್ನೋದು ಒಂದಷ್ಟು ಕನ್ಫ್ಯೂಷನ್ ಒಂದು ಕಡೆ ಇತ್ತು ಅಂದರೆ, ಕಲರ್ ತೊಗೊಂಬರೋದು ಒಂದು ಕಡೆ ಕನ್ಫ್ಯೂಷನ್ ಇತ್ತು. ಯಾಕೆ ಅಂತ ಹೇಳಿದರೆ ಮದ್ದೂರಲ್ಲೆಲ್ಲ ಏನಾಗಿದೆ ಅಂದರೆ ಪ್ಯಾಕ್ ಆಫ್ ಟೆನ್ ಇರುತ್ತೆ, ಅದನ್ನೇ ತೊಗೋಬೇಕು, ಫಿಫ್ಟಿ ರುಪಿ ಅಂತ ಹೇಳ್ತಾರೆ. ಬಟ್ ಅದು ಯಾವುದಕ್ಕೂ ಸಾಕಾಗಲ್ಲ. ಯಾಕಂದರೆ ನಾವು ಪ್ಲ್ಯಾನ್ ಮಾಡಿದ್ದಂಥ ರಂಗೋಲಿ ತುಂಬ ದೊಡ್ಡದಾಗಿರೋದ್ರಿಂದ ನಮಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ರಂಗೋಲಿ ಪೌಡರ್ ಬೇಕಾಗಿತ್ತು. ಸೊ ನಾವು ರಂಗೋಲಿ ಪೌಡರ್ಗೆ ಫುಲ್ ಮದ್ದೂರೆಲ್ಲ ಹುಡುಕಿದ್ದೀವಿ. ಫೈನಲಿ ನಮಗೆ ಒಂದು ಕಡೆ ರಂಗೋಲಿ ಪೌಡರೆಲ್ಲ ಸಿಕ್ತು. ಅದನ್ನೆಲ್ಲ ತೊಗೊಂಬಂದು ಮಿಕ್ಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಮಾಡೋಣ ಅಂತ ಹೇಳಿದ್ದು ಎಲ್ಲ ಫುಲ್ಲು ಟೈಮ್ ಸಾಕಾಗಲಿಲ್ಲ ನಮಗೆ, ತುಂಬ ಗಡಿಬಿಡಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲರೂ ಕೂಡ ತುಂಬ ಬ್ಯುಸಿಯಾಗಿದ್ದಾರೆ. ನಮಗೆ ಒನ್ ಅವರ್ ಟೈಮ್ ಕೊಟ್ಟಿದ್ದರು. ಒನ್ ಅವರಲ್ಲಿ ನಾವು ರಂಗೋಲಿನ ಫಿನಿಶ್ ಮಾಡಬೇಕಾಗಿತ್ತು. ಸೊ ಇದೊಂಥರ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ರಂಗೋಲಿ ಬಿಡೋರಿಗೆ ಯಾವ ಥರ ರಂಗೋಲಿ ಕೊಟ್ಟರು ಬೇಕಂದರೆ ಬಿಡ್ತಾರೆ. ನಾನು ಆಲ್ಮೋಸ್ಟ್ ರಂಗೋಲಿ ಎಲ್ಲ ಬಿಟ್ಟು ತುಂಬ ವರ್ಷನೇ ಆಯಿತು. ಸೊ ನಮಗೆ ತುಂಬ ಒಂದು ಏಳೆಂಟು ವರ್ಷನೇ ಆಯಿತು ನಾನು ರಂಗೋಲಿ ಎಲ್ಲ ಬಿಟ್ಟು. ಸೊ ನನಗೆ ಇವಾಗ ರಂಗೋಲಿ ನೋಡಿಕೊಂಡು ಬಿಡೋದಕ್ಕೂ ಈ ಥರ ಕಾಂಪಿಟೇಷನಲ್ಲಿ ನೋಡ್ಕೊಳ್ದೇ ರಂಗೋಲಿ ಬಿಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ಫೈನಲಿ ನಾನು ಅಂದ್ಕೊಂಡಂಗೆ ರಂಗೋಲಿ ಬಂತು. ಲಾಸ್ಟಲ್ಲಿ ಸ್ವಲ್ಪ ಡಿಸಪಾಯಿಂಟ್ ಆಯಿತು ನನಗೆ. ಅದನ್ನು ನಾನು ಎಂಡಲ್ಲಿ ಹೇಳ್ತೀನಿ ಯಾಕೆ ನನಗೆ ರಂಗೋಲಿ ಸ್ಪರ್ಧೆಯಲ್ಲಿ ಸ್ವಲ್ಪ ಬೇಜಾರಾಯಿತು ಅಂತ ಅಂತ ಹೇಳೋದನ್ನು. ನನಗೆ ಎರಡು ವಿಷಯದಲ್ಲಿ ಬೇಜಾರಾಯಿತು, ಎರಡನ್ನೂ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಈ ವ್ಲಾಗಲ್ಲಿ ರಂಗೋಲಿಗಳೆಲ್ಲ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾವ ರಂಗೋಲಿ ಚೆನ್ನಾಗಿದೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇಲ್ಲಿ first prize, second prize, third prize ಕೂಡ ಬಂದಿದೆ. ಅದಕ್ಕೂ ಅದಕ್ಕೂ ಅಷ್ಟೇ, ನೀವು ಫಸ್ಟ್ ಪ್ರೈಸ್ ಯಾವುದಕ್ಕೆ, ಸೆಕೆಂಡ್ ಪ್ರೈಸ್ ಯಾವುದಕ್ಕೆ, ತರ್ಡ್ ಪ್ರೈಸ್ ಯಾವುದಕ್ಕೆ ಅಂತ ಗೆಸ್ ಮಾಡಿ ಏನಾದರೂ ಕಮೆಂಟ್ ಮಾಡೋಕ್ಕಾದರೆ ಖಂಡಿತ ಕಮೆಂಟ್ ಮಾಡಿ. ಅದು ನನಗೆ ತುಂಬಾ ಖುಷಿ ಆಗುತ್ತೆ. ಅವಾಗ ಇದು ನಮ್ಮ ಜಿಷ್ಣು ಬಿಟ್ಟಿರುವಂಥ ರಂಗೋಲಿ ಹದಿನಾರನೇದು. ಹೆಂಗೆ ಬಿಟ್ಟಿದ್ದಾನೆ ನೋಡಿ, ತುಂಬಾ ಚೆನ್ನಾಗಿ ಬಿಟ್ಟಿದ್ದಾನೆ. ಸೊ ಇಲ್ಲಿ ಒನ್ ಬೈ ಒನ್ ಫಿನಿಶ್ ಆಗಿರುವಂಥ ರಂಗೋಲಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟಲ್ಲಿ ಕಾಂಪಿಟೇಷನಲ್ಲಿ ಪ್ರೈಸ್ ಬಂದಂಥ ಮೂರು ರಂಗೋಲಿಗಳನ್ನ ಕೂಡ ನಾನು ಇದರಲ್ಲಿ ಶೇರ್ ಮಾಡ್ತಿದ್ದೀನಿ. ಆವಾಗ ನೀವು ಕಮೆಂಟ್ ಮಾಡಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ರಂಗೋಲಿಗಳು ತುಂಬಾ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಅಂತ ಅನಿಸುತ್ತೆ. ಕೆಲವೊಂದೆಲ್ಲ ನಾವು ತುಂಬ ಚೈಲ್ಡ್ಹುಡ್ಡಲ್ಲಿ ಬಿಡ್ತಿದ್ದಂಥ ರಂಗೋಲಿಗಳಿದೆ, ಕೆಲವೊಂದೆಲ್ಲ ಇವಾಗ ಬಿಡೋವಂಥ ರಂಗೋಲಿ ಸ್ಟೈಲ್ಗಳಲ್ಲೆಲ್ಲ ಇದೆ. ಸೊ ಒಂದಕ್ಕೂ ಒಂದಕ್ಕಿಂತ ಇನ್ನೊಂದು ತುಂಬಾ ಡಿಫ್ರೆಂಟಾಗಿ ರಂಗೋಲಿಗಳು ಬಿಟ್ಟಿದ್ದಾರೆ. ಬಟ್ ಎಲ್ಲರೂ ಒಳ್ಳೆ ಎಫರ್ಟ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ರಂಗೋಲಿ ನೋಡೋಕ್ಕೆ ಎಷ್ಟು ಕು ಚೆನ್ನಾಗಿರುತ್ತೆ, ಸೊ ಬಿಡುವಾಗ ಅಷ್ಟು ರಿಸ್ಕ್ ಇರುತ್ತೆ.
ತುಂಬಾ ಚೆನ್ನಾಗಿತ್ತು ಕಾಂಪಿಟೇಷನ್ ಅಂತಲೇ ಹೇಳ್ಬೋದು. ಹಾಗೆ ಜನಗಳಂತೂ ನಿಜವಾಗ್ಲೂ ತುಂಬ ಜನ ಸೇರಿದ್ರು. ಎಷ್ಟು ಜನ ಸೇರಿದ್ರು ಅಂದರೆ ಗಣೇಶ ಗೌರಿ ಹಬ್ಬ ಇವತ್ತೇ ಇದೆ ಅನ್ನೋಷ್ಟು ಜನ ಸೇರಿದ್ರು. ಯಾಕೆಂದರೆ ಹಬ್ಬದ ದಿನ ಅಷ್ಟು ಜನ ಇದ್ರೋ ಇಲ್ವೋ ಖಂಡಿತ ನನಗಂತೂ ಗೊತ್ತಿಲ್ಲ, ಬಟ್ ಇವತ್ತಂತೂ ಹೆವಿ ಜನ ಇದ್ದರು. ಆ ಜನ ಸೇರಿದ್ದೇ ಒಂದು ಖುಷಿ ಅಂತಲೇ ಹೇಳ್ಬೋದು, ಯಾಕಂದರೆ ಅಷ್ಟೊಂದು ಜನ ಅಲ್ಲಿದ್ದರು. ಸೊ ಒಂದಕ್ಕಿಂತ ಒಂದು ರಂಗೋಲಿಗಳು ಇಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಜಡ್ಜ್ಮೆಂಟ್ಗೋಸ್ಕರ ನಮ್ಮೂರಲ್ಲಿ ಯಾರನ್ನಾದರೂ ಒಬ್ಬರನ್ನ ಸೆಲೆಕ್ಟ್ ಮಾಡಿದರೆ ಪಾರ್ಶಿಯಾಲಿಟಿ ಮಾಡಬಹುದು ಅಂತ ಹೇಳಿ ಮದ್ದೂರಿಂದ ಜಡ್ಜನ್ನು ಕರೆಸಿದ್ರು, ಮಮತಾ ಅಂತ ಹೇಳಿ ಅವ್ರ ನೇಮು. ಸೊ ಅವ್ರು ಬಂದು ಜಡ್ಜ್ಮೆಂಟ್ನ ಕೊಟ್ಟರು. ಒಂಥರ ಚೆನ್ನಾಗಿತ್ತು ರಂಗೋಲಿ ಸ್ಪರ್ಧೆ. ಆ್ಯಂಡ್ ನನಗೆ ಎರಡು ವಿಷಯದಲ್ಲಿ ಖಂಡಿತ ಬೇಜಾರಾಯಿತು. ನಾನು ಅಂದ್ಕೊಂಡಿದ್ದು ರಂಗೋಲಿ ಪರ್ಫೆಕ್ಟಾಗಿ ಬಂತು, ಬಟ್ ಇನ್ನೊಂದು ಟೆನ್ ಮಿನಿಟ್ಸ್ ಸಿಕ್ಕಿದರೆ ಸ್ವಲ್ಪ ಕಲರ್ ಅಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಕಲರ್ಸ್ ಎಲ್ಲ ಇತ್ತು ನಾನು ಮಾಡೋದು, ಅದೆಲ್ಲ ಮಿಸ್ ಆಯಿತು. Because ನನ್ನದು ತುಂಬ ದೊಡ್ಡ ರಂಗೋಲಿ ಆಗಿರೋದ್ರಿಂದ ತುಂಬ ಜಾಸ್ತಿ ಟೈಮ್ ಬೇಕಾಗಿತ್ತು ನನಗೆ. ಅದು ಒಂದು ಡಿಸಪಾಯಿಂಟ್ ಆಯಿತು ಅಂತ ಹೇಳಿದರೆ, ಇನ್ನೂ ಒಂದು ಡಿಸಪಾಯಿಂಟ್ ಯಾಕಾಯಿತು ಅಂತ ಹೇಳಿದ್ರೆ ಜಡ್ಜ್ಮೆಂಟಲ್ಲಿ ರಾಂಗ್ ಆಯಿತಾ ಅಂತ ಅನ್ನಿಸ್ತು. ಯಾಕೆ ಅಂತ ಹೇ ನಿಮಗೆ ಲಾಸ್ಟಲ್ಲಿ ನಾನು ಹೇಳ್ತೀನಿ. ನನಗೆ ಜಡ್ಜ್ಮೆಂಟ್ ಕೊಟ್ಟಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಖಂಡಿತ ಆಗಲಿಲ್ಲ, ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಆ್ಯಂಡ್ ಅವತ್ತಿನ ದಿನ ಎಲ್ಲ ಸ್ವಲ್ಪ ನಂಗೆ ಬೇಜಾರೇ ಇತ್ತು ನನಗೆ. ನೋಡಿ, ನೀವು ನೀವೇ ಒಂದ್ಸಲ ಗೆಸ್ ಮಾಡಿ ಹೇಳಿ, ನಾನು ಯಾವುದು ರಂಗೋಲಿಗೆ ಫಸ್ಟ್ ಸೆಕೆಂಡ್ ಥರ್ಡ್ ಅನ್ನೋದನ್ನು ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಅದು ಕರೆಕ್ಟಾಗಿ ಅವ್ರು ಕೊಟ್ಟಿದ್ದಾರಾ ಇಲ್ವಾ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ನೀವು ಹೇಳಿ. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ಜನ ಸೇರಿದ್ದಾರೆ ಅಂತ ಹೇಳಿ, ತುಂಬಾ ಜನ ಇದ್ದರು, ಖುಷಿ ಆಗ್ತಿತ್ತು ನೋಡೋದಕ್ಕೆ. ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ಕೊಟ್ಟ ಮೇಲೆ ಇಷ್ಟೊಂದು ಜನ ಸೇರಿ ರಂಗೋಲಿಗಳನ್ನೆಲ್ಲ ನೋಡ್ತಿದ್ದಾರೆ. ಆ್ಯಂಡ್ ಬಂದವರೆಲ್ಲ ಅಷ್ಟೇ ಹೋಗಿ ಹೋಗಿ ರಂಗೋಲಿಗಳು ನೋಡ್ಕೊಂಡು ಬರ್ತಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಇವರೇ ಮಮತಾ ಆಂಟಿ, ಮದ್ದೂರಿಂದ ಕರೆಸಿದ್ದು ರಂಗೋಲಿಗಳನ್ನೆಲ್ಲ ನೋಡಿ ಸೆಲೆಕ್ಟ್ ಮಾಡೋದಕ್ಕೆ, ಅಂದರೆ ಜಡ್ಜ್ಮೆಂಟ್ಗೋಸ್ಕರ. ಯಾಕಂದರೆ ಇಲ್ಲಿ ಯಾರು ಯಾರಿಗೂ ಗೊತ್ತಿಲ್ಲ, ಪರಿಚಯ ಇರಲಿಲ್ಲ. ಸೊ ಯಾರಾದರೂ ಮುಖ ನೋಡಿ ಗೊತ್ತಿರೋರು ನಮ್ಮ ಕಡೆಯವರು ಅಂತ ಹೇಳಿ ರಂಗೋ ರಂಗೋಲಿಗೆ ಪ್ರೈಸ್ ಏನಾದ್ರು ಕೊಟ್ಟರೆ ಪಾರ್ಶಿಯಾಲಿಟಿ ಆಗುತ್ತೆ ಅಂತ ಹೇಳಿ ಯಾರೂ ಪರಿಚಯ ಇಲ್ಲದೆ ಪರಿಚಯ ಇರಬಾರ್ದು ಇಲ್ಲಿ ರಂಗೋಲಿ ಬಿಡೋರಿಗೆ ಅಂತ ಹೇಳಿ ಹೊರಗಡೆಯಿಂದ ಕರೆಸಿದ್ದು. ಸೊ ಹಾಗಾಗಿ ಅವ್ರು ಜಡ್ಜ್ಮೆಂಟ್ ಕೊಟ್ಟಿದ್ದು. ಬಟ್ ನನಗೆ ಸ್ವಲ್ಪ ಖಂಡಿತ ಡಿಸಪಾಯಿಂಟ್ ಕೂಡ ಆಯಿತು. ಇವರೇ ಗೆಸ್ಟು ಮಮತಾ ಆಂಟಿ, ಮದ್ದೂರಿಂದ ಕರೆಸಿದ್ದು. ಯಾರಿಗೂ ಪರಿಚಯ ಇರಬಾರ್ದು ಅಂತ, ಯಾಕೆಂದರೆ ಪಾರ್ಶಿಯಾಲಿಟಿ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಇವ್ರನ್ನ ಕರೆಸಿದ್ದು. ಸೊ ನೋಡ್ತಾ ಇರ್ಬೋದು ಅವರ ರಂಗೋಲಿಗಳನ್ನೆಲ್ಲ ನೋಡಿಕೊಂಡು ನೋಟ್ ಮಾಡ್ಕೊತಿದ್ದಾರೆ. ಸೊ ಪ್ರೈಸ್ ಎಲ್ಲ ಅನೌನ್ಸ್ ಮಾಡ್ತಾರೆ ಇವಾಗ.
ಕಷ್ಟ ಆಗ್ತಿದೆ, ಆದ್ರೆ ಮಾಡಲೇಬೇಕು ಅಂತಂದಾಗ ಒಂದ್ ಮೂರ್ ಸೆಲೆಕ್ಟ್ ಮಾಡಿದೀನಿ.
ಪ್ರೈಸ್
ಬಟ್ ಬೇರೆಯವರು ಯಾರು ಬೈಕೋಬೇಡಿ.
ಇಲ್ಲ ಇಲ್ಲ ಮೇಡಮ್.
ನನಗೆ ಅನ್ಸಿರೋ ಮಟ್ಟಿಗೆ ನಾನು ಜಡ್ಜ್ ಮಾಡಿದೀನಿ. ಯಾರು ಬೈಕೊಳ್ಳಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಯಾರು ಬೈ- ಇದು ಕಾಂಪಿಟೇಷನ್ ಅಲ್ವಾ, ಯಾರು ಬೈಕೊಳ್ಳಲ್ಲ.
ಹಾ, ಅದೇ. ಈಗ ಫಸ್ಟ್ ಪ್ರೈಸ್ ಬಂದು
ಏ ಇರ್ರಪ್ಪ.
ನಂಬರ್ ಸಿಕ್ಸ್.
ಓ ಈ ಹುಡುಗಿ.
ಹೌದಾ? ಮತ್ತೆ ಸೆಕೆಂಡ್ ಪ್ರೈಸ್ ಬಂದು ರಂಗೋಲಿ ನಂಬರ್ ಎ ಎಂಟು.
ಬಿಡ.
ನಂಬರ್ ಒಂದು. ಒಂದು
ಅಲ್ಲದು ಟೆನ್.
ಕಲರು, ಎಳೆ, ರಂಗೋಲಿ ಎಲ್ಲ ಚೆನ್ನಾಗಿದೆ. ಹಾಗಂತ ಬೇರೆ ಯಾವ್ದು ಚೆನ್ನಾಗಿಲ್ಲ ಅಂತಲ್ಲ, ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಕಾಂಪ್ಲಿಕೇಟೆಡ್ ಇತ್ತು ಸೆಲೆಕ್ಟ್ ಮಾಡ್ಬೇಕಾದ್ರೆ. ನಂಗೆ ಅನ್ಸಿದಂಗೆ ಮೂರ್ ಸೆಲೆಕ್ಟ್ ಮಾಡಿದೀನಿ. ಪ್ಲೀಸ್ ಯಾರು ದಯವಿಟ್ಟು ಬೈಕೋಬೇಡಿ.
ಯಾವುದು ಫೈ ಇದು?
Thank you.
ಯಾವುದು ಅದು? ಅದು ಫಸ್ಟು, ಸೆಕೆಂಡ್ ಯಾವುದು ಇದು?
ಭಾಗವಹಿಸಿದಂತ ಎಲ್ಲ ಸ್ಪರ್ಧಿಗಳಿಗೂ ಒಂದು ಸಮಾಧಾನಕರ ಬಹುಮಾನ ಇದೆ, ದಯವಿಟ್ಟು ಎಲ್ಲಾರು ಸ್ವೀಕರಿಸಿ.
ಮಾಡಿ ನಿಮ್ಗೆ ಪಕ್ಕ ನಿಮ್ಗೆ ಅಂತ.
ಇವತ್ತಿನ ದಿನದಲ್ಲಿ ನಾವು ಮನೆ ಮುಂದೆ ರಂಗೋಲಿಗಳನ್ನ ಬರೀ ಸ್ಟಿಕ್ಕರ್ಗಳಲ್ಲಿ ನೋಡ್ತಾ ಇದೀವಿ ಅಲ್ವಾ ಹೆಣ್ಮಕ್ಳು. ಹಾ. ಹಾ.
ಮೂರನೇ ಬಹುಮಾನ ರಶ್ಮಿ.
ಇರಿ ಒಂದು ನಿಮಿಷ ಇಲ್ಲ.
ಸಮಾಧಾನಕರ ಬಹುಮಾನ.
ಫೋಟೋ ವಿಡಿಯೋ ಮಾಡ್ತಿದ್ಯಾ? ವಿಡಿಯೋ ಮಾಡಿ, ವಿಡಿಯೋ ಮಾಡ್ತಾ ಇದ್ದೆ. ಏ, ಇವ್ರು ಮೂರ್ ಜನ ಫಸ್ಟ್.
ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಆದಮೇಲೆ ಸಣ್ಣದಾಗಿ ನಾವು ನಮ್ಮ ಬಂದಿದ್ದಂಥ ಜಡ್ಜ್ಗೆ ಸನ್ಮಾನ ಕೂಡ ಮಾಡಿದ್ವಿ. ಹಾಗೆ ಪ್ರೈಸ್ ಎಲ್ಲ ಆದಮೇಲೆ ಕೂಡ ಅವ್ರ ಜೊತೆ ಎಲ್ಲ ಎಲ್ಲ ಯಾರ್ಯಾರು ರಂಗೋಲಿಯನ್ನು ಬಿಟ್ಟಿದ್ರು ಅವ್ರ ಜೊತೆ ಎಲ್ಲ ನಿಂತ್ಕೊಂಡು ಒಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ತುಂಬಾ ಚೆನ್ನಾಗಿತ್ತು. ಹಾಗೆ ನನಗೆ ಯಾಕೆ ಡಿಸಪಾಯಿಂಟ್ ಆಯಿತು ಅಂತ ಹೇಳಿದರೆ, ನನಗೆ ಮೂರನೇ ಪ್ರೈಸ್ ಸಿಕ್ತು, ಅದು ನನಗೆ ಡಿಸಪಾಯಿಂಟ್ ಆಗಿದ್ದು. ಅಟ್ಲೀಸ್ಟ್ ಸೆಕೆಂಡ್ ಪ್ರೈಸ್ ಆದ್ರು ಕೊಡ್ಬೋದಿತ್ತಲ್ವ ಅಂತ ನನಗೆ ಅನ್ನಿಸ್ತು. ಹಾಗೆ ನನ್ನ ರಂಗೋಲಿ ನೋಡಿದವ್ರಿಗೆಲ್ಲ ಸೇಮ್ ನನಗೆ ಏನು ಥಾಟ್ಸ್ ಬರ್ತಾಯಿತ್ತೋ ಅದನ್ನೇ ಕೂಡ ಅವರು ಮೆನ್ಷನ್ ಮಾಡಿದ್ರು. ಇದು ನನಗೆ ಸ್ವಲ್ಪ ಡಬಲ್ ಹರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಏನೂ ಮಾಡೋಕ್ಕಾಗಲ್ಲ, ಜಡ್ಜ್ ಬಂದು ಜಡ್ಜ್ಮೆಂಟ್ನ ಕೊಟ್ಟ ಮೇಲೆ ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಅವ್ರ ಮೈಂಡ್ಸೆಟ್ಗೆ ಏನು ಬಂದಿರುತ್ತೋ ಅವ್ರು ಆ ಥರ ಜಡ್ಜ್ಮೆಂಟ್ನ ಕೊಟ್ಟಿರ್ತಾರೆ. ಬಟ್ ನನ್ನ ರಂಗೋಲಿ ನೋಡಿದಾಗ ಅದು ತರ್ಡ್ ಪ್ರೈಸ್ ಬರೋಂಥದ್ದಿತ್ತಾ ಅಂತ ಅನ್ನಿಸ್ತು ನನಗೆ. ಸೆಕೆಂಡ್ ಕೊಟ್ಟಿದ್ರೆ ಖುಷಿ ಆಗ್ತಿತ್ತೋ ಏನೋ. ಸೊ ಒಬ್ಬೊಬ್ಬರ ಮೈಂಡ್ಸೆಟ್ ಒಂದೊಂದು ಥರ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇವತ್ತಿನ ವ್ಲಾಗಲ್ಲಿ ಯಾವ ರಂಗೋಲಿ ತುಂಬ ಚೆನ್ನಾಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ನಾವಂತೂ ರಂಗೋಲಿ ಬಿಡಿಸಿದ್ದಿನ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಆ್ಯಂಡ್ ಅಲ್ಲಿ ಬಂದಿದ್ದವ್ರು ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಹಾಗೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ಗೆ ನೋಡ್ತಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.